ನಮಸ್ಕಾರ, ನಾನು ಕಾರಟಗಿಯ ಜಾಗೃತ ಯುವಕ ಸಂಘದ ಪ್ರಧಾನ ಕಾರ್ಯದರ್ಶಿ ಶರಣಪ್ಪ ಕಾಯಿಗಡ್ಡೆ. ನಾಳೆ ದಿನ ಕಾರಟಗಿಯಲ್ಲಿ ಕಾರಟಗಿ ಬಂದ್ಗೆ ಕರೆ ಕೊಟ್ಟಿದ್ದೇವೆ. ಆ, ಜೊತೆಗೆ ಕಾರಟಗಿಯಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ವಿವಿಧ ಸಮುದಾಯದ ಎಲ್ಲ ಹಿರಿಯರು ಮತ್ತು ಯುವಕರು ಏನು ತ್ರೀ ಸೆವೆಂಟಿ ಒನ್ ಜೆ ಅನುಷ್ಠಾನ ಸಂ- ಪ- ಪರಿಪೂರ್ಣವಾಗಿ ಅನುಷ್ಠಾನಕ್ಕೆ ತರುವುದಕ್ಕೆ ಏನು ಬೆಂಗಳೂರಿನ ಹಸಿರು ಪ್ರತಿಷ್ಠಾನ ಸಂಸ್ಥೆ ಆ, ಅವರ ರಾಜ್ಯ ಸರ್ಕಾರಕ್ಕೆ ಏನು ಒಂದು ಪತ್ರವನ್ನು ಕೊಟ್ಟಿದ್ದಾರೆ, ಅದರ ವಿರುದ್ಧವಾಗಿ ನಾವು ಕಾರಟಗಿಯಲ್ಲಿರ್ತಕ್ಕಂಥ, ಕಾರಟಗಿ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳ ಆ, ಹಿರಿಯರನ್ನು ಮತ್ತು ಯುವಕರನ್ನು ಆ, ದಯಮಾಡಿ ಇದು ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಮತ್ತು ಆ, ಶಿಕ್ಷಣಕ್ಕಾಗಿ ಮುಂದಿನ ಭವಿಷ್ಯದ ಆಲೋಚನೆ ಇಟ್ಕೊಂಡು ತ್ರೀ ಸೆವೆಂಟಿ ಒನ್ ಜೆಗೆ ಈ ಒಂದು ಬಂದ್ ಕರೆಗೆ ತಾವೆಲ್ಲರೂ ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.